ನಮ್ ಸರ್ಕಾರಕ್ಕೆ ಏನ್ ಹೇಳೋಕ್ ಇಷ್ಟಪಡ್ತೀನಿ ಅಂದ್ರೆ, ಇಷ್ಟೆಲ್ಲಾ ಹುಡುಗರು ಇಲ್ಲಿ ಬೀದಿಗೆ ಬಂದ್ ಪ್ರತಿಭಟನೆ ಮಾಡಾಕತ್ತರು, ಯಾಕ್ ಮಾಡಾಕತ್ತಾರ ಅಂತ ಸರ್ಕಾರ ಸ್ವಲ್ಪ ಗಮನ ಹರಿಸ್ಬೇಕು. ಇದು ಇವತ್ತ ನಡೆದಲ್ಲ, ಇದು ಹಿಂದೆ ಧಾರವಾಡ, ಮೊನ್ನೆ ಧಾರವಾಡದಲ್ಲೇ ಇತ್ತು, ಮೊನ್ನೆ ಬಿಜಾಪುರದಲ್ಲೇ ಇತ್ತು, ಹಂಗೆ ಕಂಟಿನ್ಯೂ ನಡೀತಾನೆ ಇದೆ. ಎಲ್ಲಿ ತನಕ ಅಂತ ನಡಿಬೇಕು? ಸರ್ಕಾರ ಇರೋದು ಬಡ ವಿದ್ಯಾರ್ಥಿಗಳಾಗ್ಲಿ ಬಡ ಜನರಿಗೆ ಅನುಕೂಲ ಮಾಡೋಕಂತಾನೆ ಇರೋದಲ್ವಾ? ಅದು ಸರ್ಕಾರ ನಮ್ದು ಏನ್ ಆಸೆ ಐತಿ ಅದನ್ನ ಈಡೇರಿಸ್ಬೇಕು. ಆಸೆ ಅನ್ನೋದ್ಕಿಂತ ಎಷ್ಟು ಹುದ್ದೆಗಳು ಖಾಲಿ ಅದಾವ್, ನಾವೇನು ಬೇಕ್ ಬೇಕು ಅಂತ ಕೇಳ್ತಾ ಇಲ್ಲ ಸರ್ಕಾರ ಹತ್ರ. ನಮ್ಗೆ ಎಜುಕೇಶನ್ ಮಾಡ್ಕೊಂಡಿದೀವಿ, ನಮ್ಗೆ ನೀವು ಉದ್ಯೋಗ ಕೊಡಿ, ನಿಮ್ ಸರ್ಕಾರ ಬಂದಿದೆ ನಮಗ ನೀವು ಕೊಡಿ ಅಂತ ನಾವೇನ್ ಕೇಳ್ತಾ ಇಲ್ಲ. ಎಷ್ಟು ಹುದ್ದೆಗಳು ಖಾಲಿ ಅದಾವ ಅದನ್ನ ಭರ್ತಿ ಮಾಡಿ ಮತ್ತೆ ಎಲ್ಲರಿಗೂ ಅನುಕೂಲ ಮಾಡಿ ಕೊಡಿ. ಸುಮಾರು ಎರಡೂವರೆ ಲಕ್ಷದ ಮೇಲೆ ಹುದ್ದೆಗಳು ಖಾಲಿ ಇದಾವೆ. ಯಾವುದೇ ಸರಿಯಾಗಿ ಐದಾರು ವರ್ಷದಿಂದ ಕಾಲ್ಫಾರ್ಮ್ ಮಾಡಿಲ್ಲ. ಕೊರೋನಾ ಆಯ್ತು, ಮತ್ತೆ ಚುನಾವಣೆ ಆಯ್ತು, ಈಗ ಒಳ ಮೀಸಲಾತಿ ಆಯ್ತು, ಅದೇ ಹೆಸರು ಹೇಳ್ಕೊಂಡು ಬರೇ ಐದಾರು ವರ್ಷ ಇಲ್ಲೇ ಕಳೆದೋಯ್ತಂದ್ರ ಹುಡುಗರು ಹುಡುಗಿಯರು ಬರೇ ಲೈಬ್ರರಿ ಕುತ್ಕೊಂಡ ಪುಸ್ತಕ ಜೊತೆನೆ ಜೂಜಾಟ, ಅದು ಒಂಥರ ಜೂಜಾಟನೇ ಆಗ್ಬಿಟ್ಟಿದೆ ಇವಾಗಿಂದ. ಇವಾಗಿಂದ ಹುಡುಗರಾಗ್ಲಿ ಹುಡುಗಿಯರಿಗಾಗ್ಲಿ ಜೂಜಾಟನೇ ಅದು. ಮತ್ತೆ ಈ ಕಡೆ ಲೈಫ್ ಸಕ್ಸಸ್ ಆಗಲ್ಲ, ಈ ಕಡೆ ಹಳ್ಳಕ್ಕೂ ಬೀಳಲ್ಲ, ಹಂಗಾಗೈತಿ ನಮ್ ಲೈಫ್. ಅದನ್ನ ಸರ್ಕಾರ ಹಳ್ಳಕ್ ಬೀಳೋ ತರ ಮಾಡ್ಬಾರ್ದು. ನಮ್ ಕಷ್ಟನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ನೇಮಕಾತಿಯನ್ನು ಪ್ರಾರಂಭಿಸ್ಬೇಕು. ಸಿ ಎಂ ಸರ್ ಅವ್ರು ಹೇಳಿದ್ರಲ್ಲ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವ್ರು ವಿರೋಧ ಪಕ್ಷದ ನಾಯಕರು ಇದ್ರು, ಅವಾಗ ಬಂದ್ ಹೇಳಿದ್ರು, ನಾವು ಹಂಗೆ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿದ್ವಿ, ಆಯ್ತು ನಮ್ ಸರ್ಕಾರ ಬಂದ್ರೆ ನಾವು ನಿಮ್ಗೆ ಪೊಲೀಸ್ ಕಾನ್ಸ್ಟೇಬಲ್ ಗೆ ತರ್ಟಿ ತ್ರೀ ಮಾಡ್ಕೊಡ್ತೀನಿ, ಎಸ್ ಎಸ್ ಒ ಅವರಿಗೆ, ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ ವರ್ಷ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಹೇಳಿದಂತ ನೋಡ್ಬೇಕಲ್ಲ, ನಮ್ ಸರ್ಕಾರ ಬರ್ಲಿ ನಾ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಈಗ ಮಾಡ್ಲಿಲ್ಲ ಯಾಕೆ? ಮತ್ತೆ ಒಂದ್ ವರ್ಷದ ಹಿಂದೆನೂ ಮೈಸೂರಲ್ಲಿ ಟ್ವೀಟ್ ಮಾಡಿದ್ರು, ಆಯ್ತು ಎಸ್ S C S T O B C ಅವ್ರಿಗೆ ಮೂವತ್ತ್ ಮೂರ್ ವರ್ಷ ವರ್ಷ ಮಾಡ್ತೀನಿ, ಮತ್ ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ ವರ್ಷ ಮಾಡ್ತೀನಿ ಅಂತ ಹೇಳಿ ಒಂದ್ ವರ್ಷ ಆಯ್ತು. ಅದಾದ್ಮೇಲೆ ನಾವು ಅವ್ರಿಗೆ ಮನವಿ ಕೊಡ್ತಾನೆ ಇದೀವಿ, ಮನವಿ ಕೊಡ್ತಾನೆ ಇದೀವಿ. ಆದ್ರೆ ಅದಕ್ಕೆ ಯಾವ್ದು ರೆಸ್ಪಾನ್ಸಿಬಿಲಿಟಿ ಅವ್ರು ಕೊಡ್ತಾ ಇಲ್ಲ, ನಮ್ಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಅದ್ರಿಂದ ಎಷ್ಟಂತ ನಾವು ಮನವಿ ಕೊಡ್ಬೇಕು? ಏನ್ ನಾವೇನ್ ನಾವು ವಿ- ವಿ- ವಿದ್ಯೆ ತಕೊಳ್ಳೋದು ದೊಡ್ಡ ತಪ್ಪಾಯ್ತಾ, ಅಪರಾಧ ಆಯ್ತಾ? ನಮ್ಗೆ ಅಪರಾಧ ಆದಂಗ ಅನ್ಸ್ತಕತೈತಿ. ಈಗ ವಿದ್ಯಾ ಶಿಕ್ಷಣ ಅನ್ನೋದೇ ಒಂದು ದೊಡ್ಡ ಅಪರಾಧ. ಈಗ ನಾಳೆ ನಮ್ಮ ಮಕ್ಕಳಿಗೆ ಏನ್ ಹೇಳ್ಬೇಕು ನಾವು? ಅಯ್ಯೋ ನೀವು ಮಕ್ಕಳೇ ಓದುದ್ ಬೇಡ, ನಮ್ ಸರ್ಕಾರ ಯಾವ್ದೇ ನಮ್ಗೆ ಉದ್ಯೋಗ ತಕೊಳ್ಳೋದಿಲ್ಲ, ನಾನು ಓದಿ ಓದಿ ಏನು ಅದರಿಂದ ಲಾಭ ಪಡ್ಕೊಂಡಿಲ್ಲ, ಪಡ್ಕೊಳ್ಳೋದೆಲ್ಲ ನಷ್ಟನೇ ಅಂತ ಹೇಳ ನಾನು ಏನಂತ ಹೇಳ್ಬೇಕು ನಮ್ಮ ಮಕ್ಳಿಗೆ? ನಾವು ಸರ್ಕಾರ ಈ ತರ ಧೋರಣೆ ಮಾಡಿದ್ರೆ ಏನ್ ಹೇಳ್ಬೇಕು ನಮ್ಮ ಮಕ್ಳಿಗೆ? ನಾವು ಉತ್ತರ ಉತ್ತರ ಏನ್ ಕೊಡ್ಬೇಕು? ಆದಷ್ಟು ನೇಮಕಾತಿಯನ್ನು ಮಾಡಿಸಿ ಮಾಡಿ. ಮತ್ತೆ ನೀವು ಹೇಳಿದಾಗೆ, ನೀವು ಹೇಳಿದ್ರಲ್ಲ ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳಿದ್ರಲ್ಲ, ನಡೆಯರಿ, ನುಡಿದಿದ್ರಲ್ಲ ನಡೀರಿ. ನಮ್ಗೆ S C S T O B C police constable ಆಕಾಂಕ್ಷಿಗಳಿಗೆ ಮೂವತ್ತ್ ಮೂರು ವರ್ಷ ಮೂವತ್ತು ಬೇಕು. ಅದನ್ನ ನೀವು ಹೇಳಿದಂತೆ ಮಾಡಿ ಕೊಡ್ಬೇಕು ಅಂತ ನಾನು. ಕೇಂದ್ರ ಸರ್ಕಾರ ಅಷ್ಟು ಸುಮಾರು ಹುದ್ದೆಗಳು ಖಾಲಿ ಇದಾವೆ, ಅದಕ್ಕೂ ಭರ್ತಿ ಮಾಡ್ಕೋಬೇಕು. ಇಪ್ಪತ್ತೆರಡು ಲಕ್ಷದ ಎಷ್ಟೋ ಹುದ್ದೆಗಳು ಖಾಲಿ ಇದಾವೆ, ಅದನ್ನು ಮಾಡ್ಕೋಬೇಕು. ಈಗ ಯುವ ಜನತೆ ಅಂತ ಹೇಳ್ತಾರೆ, ನಮ್ ಇಂಡಿಯಾ ಯುವ ಜನತೆ, ನಮ್ ಇಂಡಿಯಾದವ್ರು ಯುವ ಜನತೆ ಅಂತ ಹೇಳಿ, ಎಲ್ಲಿ ಯುವ ಜನತೆಗೆ ಉದ್ಯೋಗನೇ ಇಲ್ಲ, ದುಡ್ಬೇಕಂತ ಹೇಳಿ ಎಷ್ಟೋ ಕಷ್ಟ ಪಟ್ಕೊಂಡು ದುಡಿತಾರೆ, ಎಲ್ಲಿ ಅವರಿಗೆ ಇಂತಿಷ್ಟು ಇದರ ಎಲ್ಲಿ ಸಿಗುತ್ತ? ಅದನ್ನ ಸರ್ಕಾರ ಅರ್ಥ ಮಾಡ್ಕೊಬೇಕು. ಆ, ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಆ ಹುದ್ದೆಗಳಿಗೆಲ್ಲ ಆದಷ್ಟು ಬೇಗ ಭರ್ತಿ ಮಾಡ್ಕೊಂಡು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿ ಕೊಡ್ಬೇಕು. ನಾವೇನು ಆ, ನಿಮ್ ನಿಮ್ ಜೊತೆ ಬಂದು ಎಲೆಕ್ಷನ್ ಬಂದು ಫೈಟ್ ಮಾಡ್ತೀವಿ, ನಮಗ್ ಟಿಕೆಟ್ ಕೊಡಿ, ನಾವು ನಿಮ್ ಜೊತೆ ಅಲ್ಲಿ ವಿಧಾನಸೌಧದಲ್ಲಿ ಬಂದು ಕುತ್ಕೊಂಡ್ ಮಾತಾಡ್ತೀವಿ ಅಂತ ನಾವೇನ್ ಹೇಳ್ತಿಲ್ಲ. ಸಣ್ಣ ಪುಟ್ಟ ಆಸೆ ನಮ್ದು, ಪೋಸ್ಟ್ ಪೊಲೀಸ್ ಆಗ್ಬಹುದು, ಟೀಚರ್ಸ್ ಹುದ್ದೆ ಆಗ್ಬಹುದು, ಇನ್ನಿತರ ಹಾ ಅಷ್ಟಕ್ಕೆ ಆಸೆ ಪಟ್ಟವ್ರು. ಈಗ ನಮಗೆ ಸದ್ಯಕ್ಕೆ ವಯೋಮಿತಿ ಸಡಿಲಿಕೆ ಮಾಡ್ಬೇಕು. ಮತ್ತೆ ನೀವು ಹೇಳಿದ್ರಲ್ಲ ಹಾಗೆ S C S T O B ಸಿಗೆ ಪೊಲೀಸ್ ಕಾನ್ಸ್ಟೇಬಲ್ ತರ್ಟಿ ಮತ್ತೆ ತರ್ಟಿ ತ್ರೀ ಮಾಡ್ಬೇಕಂತ ನಾನು ಹೇಳೋಕ್ ಇಷ್ಟಪಡ್ತೀನಿ ನಮ್ ಸರ್ಕಾರಕ್ಕೆ. ಅಶ್ವಿನಿ ಅಂತ.
ಸ್ನೇಹಿತರೆ, ನಮ್ಮ
ಓ ಸಿದ್ಲಿಂಗವ್ರೆ, ಸ್ವಲ್ಪ ಬಂದು ಬರ್ರಿ, ಕತ್ಲು ಬರ್ತದೆ, ಸ್ವಲ್ಪ ಬೆಳಕು ಬರ್ರಿ, ಸ್ವಲ್ಪ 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 ಬೆಳಕು ಬರ್ರಿ, ಸ್ವಲ್ಪ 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 ಬೆಳಕು.
ಸ್ನೇಹಿತರೆ, ಇವತ್ತು ನಾವು ಸಿದ್ದೇಶ್ವರ ದೇವಸ್ಥಾನದಿಂದ ಅತ್ಯಂತ ಶಾಂತ ರೀತಿಯಿಂದ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಭ್ರಷ್ಟಾಚಾರ ತಡೆಗಟ್ಟಬೇಕು, ಪಾರದರ್ಶಕತೆ ತಗೊಂಬರ್ಬೇಕು, ಟ್ರಾನ್ಸ್ಪರೆಂಟ್ ಎಕ್ಸಾಮ್ ನಡೆಸಬೇಕು, ವಯೋಮಿತಿಯನ್ನು ಸಡಿಲಿಕೆಗೊಳಿಸಬೇಕು, ಕೆಪಿಎಸ್ಸಿ ಸುಧಾರಣೆ ಆಗ್ಬೇಕು ಅಂತ ಹೇಳಿ ಒಂದು ಓಟಾ ಕಮಿಟಿ ಶಿಫಾರಸ್ಸಿತ್ತು, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಪ್ರತಿ ವರ್ಷನೂ ಕೆ ಎಸ್ ಕಾಲ್ಫಾರ್ಮ್ ಆಗಬೇಕು ಅಂತ ಹೇಳಿ ಏನು ಹಲವಾರು ಬೇಡಿಕೆ ಇಟ್ಕೊಂಡು ಅತ್ಯಂತ ಶಾಂತ ರೀತಿಯಿಂದ ಎಲ್ಲಾ ರೀತಿಯಿಂದನೂ ಇವತ್ತಿನ ಪ್ರತಿಭಟನೆ ನಡಿಬಾರ್ದು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಯುವಕರು ನಾವು ಈ ಅನ್ಯಾಯ ವಿರುದ್ಧ ಸಿಂಹನಾಗಿ ಗುರುತೇವೆ ಅಂತೇಳಿ ಸಾಬೀತುಪಡಿಸಿ ಆಗಮಿಸಿದಂತ ಎಲ್ಲ ಯುವಕರಿಗೆ ಕ್ರಾಂತಿಕಾರಿ ಶುಭಾಶಯಗಳನ್ನು ಹೇಳಿ, ಇವತ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ಕೂಡ ನಮ್ಮ ನಿಮ್ಮ ಹಾಗೇನೆ ಬಡತನ, ಹಾಸ್ಟೆಲ್, ಕಾಲೇಜ್ ಎಲ್ಲವನ್ನು ಅನುಭವಿಸಿ ಒಂದು ಶೋಷಿತ ಸಮುದಾಯದ ಪ್ರತಿನಿಧಿ ಇದಾರ. ಅವರಿಗೆ ನಮ್ಮ ಉದ್ಯೋಗ ಆಕಾಂಕ್ಷಿ ಹೋರಾಟ ಸಮಿತಿಯಿಂದ ಇಲ್ಲೇ ಒಂದು ಮನವಿ ಪತ್ರ ಕೊಡ್ತೇವೆ. ಮನವಿ ಪತ್ರ ಸ್ವೀಕಾರ ಆದ್ಮೇಲೆ ಮಾನ್ಯ ಸಾಹೇಬರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಸರ್, ಈಗ ಈಗ ಸಿದ್ರಿ ಅವ್ರ ಕಡೆ ನೋಡ್ರಿ.
ಸರ್, ಸಿದ್ಲಿಂಗವ್ರ ಈ ಕಡೆ ನೋಡ್ರಿ.
ಓ ಬಗೇಡವ್ರೆ, ಹೇಳ್ಯಾರಲ್ಲ ಅದ ಇಡ್ರಕ್ಕೆ. Sir, okay.
ನಮ್ ಸರ್ಕಾರಕ್ಕೆ ಏನ್ ಹೇಳೋಕ್ ಇಷ್ಟಪಡ್ತೀನಿ ಅಂದ್ರೆ, ಇಷ್ಟೆಲ್ಲಾ ಹುಡುಗರು ಇಲ್ಲಿ ಬೀದಿಗೆ ಬಂದ್ ಪ್ರತಿಭಟನೆ ಮಾಡಾಕತ್ತರು, ಯಾಕ್ ಮಾಡಾಕತ್ತಾರ ಅಂತ ಸರ್ಕಾರ ಸ್ವಲ್ಪ ಗಮನ ಹರಿಸ್ಬೇಕು. ಇದು ಇವತ್ತ ನಡೆದಲ್ಲ, ಇದು ಹಿಂದೆ ಧಾರವಾಡ, ಮೊನ್ನೆ ಧಾರವಾಡದಲ್ಲೇ ಇತ್ತು, ಮೊನ್ನೆ ಬಿಜಾಪುರದಲ್ಲೇ ಇತ್ತು, ಹಂಗೆ ಕಂಟಿನ್ಯೂ ನಡೀತಾನೆ ಇದು. ಎಲ್ಲಿ ತನಕ ಅಂತ ನಡಿಬೇಕು? ಸರ್ಕಾರ ಇರೋದು ಬಡ ವಿದ್ಯಾರ್ಥಿಗಳಾಗ್ಲಿ ಬಡ ಜನರಿಗೆ ಅನುಕೂಲ ಮಾಡೋಕಂತಾನೆ ಇರೋದಲ್ವಾ? ಅದು ಸರ್ಕಾರ ನಮ್ದು ಏನ್ ಆಸೆ ಐತಿ ಅದನ್ನ ಈಡೇರಿಸ್ಬೇಕು. ಆಸೆ ಅನ್ನೋದ್ಕಿಂತ ಎಷ್ಟು ಹುದ್ದೆಗಳು ಖಾಲಿ ಅದಾವ್, ನಾವೇನು ಬೇಕ್ ಬೇಕು ಅಂತ ಕೇಳ್ತಾ ಇಲ್ಲ ಸರ್ಕಾರ ಹತ್ರ. ನಮ್ಗೆ ಎಜುಕೇಶನ್ ಮಾಡ್ಕೊಂಡಿದೀವಿ, ನಮ್ಗೆ ನೀವು ಉದ್ಯೋಗ ಕೊಡಿ, ನಿಮ್ ಸರ್ಕಾರ ಬಂದಿದೆ ನಮಗ ನೀವು ಕೊಡಿ ಅಂತ ನಾವೇನ್ ಕೇಳ್ತಾ ಇಲ್ಲ. ಎಷ್ಟು ಹುದ್ದೆಗಳು ಖಾಲಿ ಅದಾವ ಅದನ್ನ ಭರ್ತಿ ಮಾಡಿ ಮತ್ತೆ ಎಲ್ಲರಿಗೂ ಅನುಕೂಲ ಮಾಡಿ ಕೊಡಿ. ಸುಮಾರು ಎರಡೂವರೆ ಲಕ್ಷದ ಮೇಲೆ ಹುದ್ದೆಗಳು ಖಾಲಿ ಇದಾವೆ. ಯಾವುದೇ ಸರಿಯಾಗಿ ಐದಾರು ವರ್ಷದಿಂದ ಕಾಲ್ಪಾನ್ ಮಾಡಿಲ್ಲ. ಕೊರೋನಾ ಆಯ್ತು, ಮತ್ತೆ ಚುನಾವಣೆ ಆಯ್ತು, ಈಗ ಒಳ ಮೀಸಲಾತಿ ಆಯ್ತು, ಅದೇ ಹೆಸರು ಹೇಳ್ಕೊಂಡು ಬರೇ ಐದಾರು ವರ್ಷ ಇಲ್ಲೇ ಕಳೆದೋಯ್ತಂದ್ರ ಹುಡುಗರು ಹುಡುಗಿಯರು ಬರೇ ಲೈಬ್ರರಿ ಕುತ್ಕೊಂಡ ಪುಸ್ತಕ ಜೊತೆನೆ ಜೂಜಾಟ, ಅದು ಒಂಥರ ಜೂಜಾಟನೇ ಆಗ್ಬಿಟ್ಟಿದೆ ಇವಾಗಿಂದ. ಇವಾಗಿಂದ ಹುಡುಗರಾಗ್ಲಿ ಹುಡುಗಿಯರಿಗಾಗ್ಲಿ ಜೂಜಾಟನೇ ಅದು. ಮತ್ತೆ ಈ ಕಡೆ ಲೈಫ್ ಸಕ್ಸಸ್ ಆಗಲ್ಲ, ಈ ಕಡೆ ಹಳ್ಳಕ್ಕೂ ಬೀಳಲ್ಲ, ಹಂಗಾಗೈತಿ ನಮ್ ಲೈಫ್. ಅದನ್ನ ಸರ್ಕಾರ ಹಳ್ಳಕ್ ಬೀಳೋ ತರ ಮಾಡ್ಬಾರ್ದು. ನಮ್ ಕಷ್ಟನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ನೇಮಕಾತಿಯನ್ನು ಪ್ರಾರಂಭಿಸ್ಬೇಕು. ಸಿ ಎಂ ಸರ್ ಅವ್ರು ಹೇಳಿದ್ರಲ್ಲ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವ್ರು ವಿರೋಧ ಪಕ್ಷದ ನಾಯಕರು ಇದ್ರು, ಅವಾಗ ಬಂದ್ ಹೇಳಿದ್ರು ನಾವು ಹಂಗೆ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಿದ್ವಿ, ಆಯ್ತು ನಮ್ ಸರ್ಕಾರ ಬಂದ್ರೆ ನಾವು ನಿಮ್ಗೆ ಪೊಲೀಸ್ ಕಾನ್ಸ್ಟೇಬಲ್ ಗೆ ತರ್ಟಿ ತ್ರೀ ಮಾಡ್ಕೊಡ್ತೀನಿ, S S O B C ಅವರಿಗೆ ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ ವರ್ಷ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಹೇಳಿದಂತ ನೋಡ್ಬೇಕಲ್ಲ, ನನ್ ಸರ್ಕಾರ ಬರ್ಲಿ ನಾ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಈಗ ಮಾಡ್ಲಿಲ್ಲ ಯಾಕೆ? ಮತ್ತೆ ಒಂದ್ ವರ್ಷದ ಹಿಂದೆನೂ ಮೈಸೂರಲ್ಲಿ ಟ್ವೀಟ್ ಮಾಡಿದ್ರು, ಆಯ್ತು ಎಸ್ ಸಿ S C S T O B C ಅವ್ರಿಗೆ ಮೂವತ್ತ್ ಮೂರ್ ವರ್ಷ ವರ್ಷ ಮಾಡ್ತೀನಿ, ಮತ್ ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ ವರ್ಷ ಮಾಡ್ತೀನಿ ಅಂತ ಹೇಳಿ ಒಂದ್ ವರ್ಷ ಆಯ್ತು. ಅದಾದ್ಮೇಲೆ ನಾವು ಅವ್ರಿಗೆ ಮನವಿ ಕೊಡ್ತಾನೆ ಇದೀವಿ, ಮನವಿ ಕೊಡ್ತಾನೆ ಇದೀವಿ. ಆದ್ರೆ ಅದಕ್ಕೆ ಯಾವ್ದು ರೆಸ್ಪಾನ್ಸಿಬಿಲಿಟಿ ಅವ್ರು ಕೊಡ್ತಾ ಇಲ್ಲ, ನಮ್ಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಅದರಿಂದ ಎಷ್ಟಂತ ನಾವು ಮನವಿ ಕೊಡ್ಬೇಕು? ಏನ್ ನಾವೇನ್ ನಾವು ವಿ- ವಿ- ವಿದ್ಯೆ ತಕೊಳ್ಳೋದು ದೊಡ್ಡ ತಪ್ಪಾಯ್ತಾ, ಅಪರಾಧ ಆಯ್ತಾ? ನಮ್ಗೆ ಅಪರಾಧ ಆದಂಗ ಅನ್ಸ್ತಕತೈತಿ. ಈಗ ವಿದ್ಯಾ ಶಿಕ್ಷಣ ಅನ್ನೋದೇ ಒಂದು ದೊಡ್ಡ ಅಪರಾಧ. ಈಗ ನಾಳೆ ನಮ್ಮ ಮಕ್ಕಳಿಗೆ ಏನ್ ಹೇಳ್ಬೇಕು ನಾವು? ಅಯ್ಯೋ ನೀವು ಮಕ್ಕಳೇ ಓದೋದ್ ಬೇಡ, ನಮ್ ಸರ್ಕಾರ ಯಾವ್ದೇ ನಮ್ಗೆ ಉದ್ಯೋಗ ತಕೊಳ್ಳೋದಿಲ್ಲ, ನಾನು ಓದಿ ಓದಿ ಏನು ಅದರಿಂದ ಲಾಭ ಪಡ್ಕೊಂಡಿಲ್ಲ, ಪಡ್ಕೊಳ್ಳೋದೆಲ್ಲ ನಷ್ಟನೇ ಅಂತ ಹೇಳ ನಾನು ಏನಂತ ಹೇಳ್ಬೇಕು ನಮ್ಮ ಮಕ್ಳಿಗೆ? ನಾವು ಸರ್ಕಾರ ಈ ತರ ಧೋರಣೆ ಮಾಡಿದ್ರೆ ಏನ್ ಹೇಳ್ಬೇಕು ನಮ್ಮ ಮಕ್ಳಿಗೆ? ನಾವು ಉತ್ತರ ಉತ್ತರ ಏನ್ ಕೊಡ್ಬೇಕು? ಆದಷ್ಟು ನೇಮಕಾತಿಯನ್ನು ಮಾಡಿಸಿ ಮಾಡಿ. ಮತ್ತೆ ನೀವು ಹೇಳಿದಾಗೆ, ನೀವು ಹೇಳಿದ್ರಲ್ಲ ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳಿದ್ರಲ್ಲ, ನಡೆಯರಿ, ನುಡಿದಿದ್ರಲ್ಲ ನಡೀರಿ. ನಮ್ಗೆ S C S T O B C police constable ಆಕಾಂಕ್ಷಿಗಳಿಗೆ ಮೂವತ್ತ್ ಮೂರು ವರ್ಷ ಮೂವತ್ತು ಬೇಕು. ಅದನ್ನ ನೀವು ಹೇಳಿದಂಗೆ ಮಾಡಿ ಕೊಡ್ಬೇಕು ಅಂತ ನಾನು. ಕೇಂದ್ರ ಸರ್ಕಾರ ಅಷ್ಟು ಸುಮಾರು ಹುದ್ದೆಗಳು ಖಾಲಿದಾವೆ, ಅದಕ್ಕೂ ಭರ್ತಿ ಮಾಡ್ಕೋಬೇಕು. ಇಪ್ಪತ್ತೆರಡು ಲಕ್ಷದ ಎಷ್ಟೋ ಹುದ್ದೆಗಳು ಖಾಲಿದಾವೆ, ಅದನ್ನು ಮಾಡ್ಕೋಬೇಕು. ಈಗ ಯುವ ಜನತೆ ಅಂತ ಹೇಳ್ತಾರೆ, ನಮ್ ಇಂಡಿಯಾ ಯುವ ಜನತೆ, ನಮ್ ಇಂಡಿಯಾದವ್ರು ಯುವ ಜನತೆ ಅಂತ ಹೇಳಿ, ಎಲ್ಲಿ ಯುವ ಜನತೆಗೆ ಉದ್ಯೋಗನೇ ಇಲ್ಲ, ದುಡ್ಬೇಕಂತ ಹೇಳಿ ಎಷ್ಟೋ ಕಷ್ಟ ಪಟ್ಕೊಂಡು ದುಡಿತಾರೆ, ಎಲ್ಲಿ ಅವರಿಗೆ ಇಂತಿಷ್ಟು ಇದರ ಎಲ್ಲಿ ಸಿಗುತ್ತ? ಅದನ್ನ ಸರ್ಕಾರ ಅರ್ಥ ಮಾಡ್ಕೊಬೇಕು. ಆ, ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಆ ಹುದ್ದೆಗಳಿಗೆಲ್ಲ ಆದಷ್ಟು ಬೇಗ ಭರ್ತಿ ಮಾಡ್ಕೊಂಡು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿ ಕೊಡ್ಬೇಕು. ನಾವೇನು ಆ, ನಿಮ್ ನಿಮ್ ಜೊತೆ ಬಂದು ಎಲೆಕ್ಷನ್ ಬಂದು ಫೈಟ್ ಮಾಡ್ತೀವಿ, ನಮಗ್ ಟಿಕೆಟ್ ಕೊಡಿ, ನಾವು ನಿಮ್ ಜೊತೆ ಅಲ್ಲಿ ವಿಧಾನಸೌಧದಲ್ಲಿ ಬಂದು ಕುತ್ಕೊಂಡ್ ಮಾತಾಡ್ತೀವಿ ಅಂತ ನಾವೇನ್ ಹೇಳ್ತಿಲ್ಲ. ಸಣ್ಣ ಪುಟ್ಟ ಆಸೆ ನಮ್ದು, ಪೀಲ್ ಪೋಸ್ಟ್ ಪೊಲೀಸ್ ಆಗ್ಬಹುದು, ಟೀಚರ್ಸ್ ಹುದ್ದೆ ಆಗ್ಬಹುದು, ಇನ್ನಿತರ ಹಾ ಅಷ್ಟಕ್ಕೆ ಆಸೆ ಪಟ್ಟವ್ರು. ಈಗ ನಮಗೆ ಸದ್ಯಕ್ಕೆ ವಯೋಮಿತಿ ಸಡಿಲಿಕೆ ಮಾಡ್ಬೇಕು. ಮತ್ತೆ ನೀವು ಹೇಳಿದ್ರಲ್ಲ ಹಾಗೆ S C S T O B ಸಿಗೆ ಪೊಲೀಸ್ ಕಾನ್ಸ್ಟೇಬಲ್ ತರ್ಟಿ ಮತ್ತೆ ತರ್ಟಿ ತ್ರೀ ಮಾಡ್ಬೇಕಂತ ನಾನು ಹೇಳೋಕ್ ಇಷ್ಟಪಡ್ತೀನಿ ನಮ್ ಸರ್ಕಾರಕ್ಕೆ. ಅಶ್ವಿನಿ ಅಂತ.
ಇಲ್ಲಿ ಯಾವುದೇ ಪಕ್ಷದ ವಿರುದ್ಧ ಆಗಲಿ, ಯಾವುದೇ ಜನಗಳ ವಿರುದ್ಧ ಆಗಲಿ ಅಲ್ಲ, ನಮ್ಮ ಒಂದೇ ಒಂದು ಘೋಷವಾಕ್ಯ, ಖಾಲಿ ಹುದ್ದೆಗಳ ಭರ್ತಿ ಆಗಬೇಕು, ನೇಮಕಾತಿಯಲ್ಲಿ ಭ್ರಷ್ಟಾಚಾರ ತಡೆಗಟ್ಟಬೇಕು ಅನ್ನೋದು. ಸೊ ಈ ಒಂದು ಗುಣ ರೋಕ್ ಮಾಡಬೇಕಾಗಿತ್ತು, ಅಲ್ಲಿ ಧರಣಿ ಮಾಡಬೇಕಾಗಿತ್ತು. ನಿಮ್ಮ ಸಿಟ್ಟು ಆಕ್ರೋಶ ನಮಗೆ ಅರ್ಥ ಆಗ್ತದೆ. ಇವತ್ತು ಯಾವುದೇ ಪರ್ಮಿಷನ್ ಕೊಡಲಿಲ್ಲ ಅಂದ್ರೂ ಹೋರಾಟ, ಪ್ರತಿಭಟನೆ, ಚಳವಳಿ, ಮುಷ್ಕರ ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಹಕ್ಕು ಅನ್ನೋದು ನಾವು ಇವತ್ತು ಸಾಬೀತುಪಡಿಸ್ತೇವೆ. ಆದ್ರೆ ಸ್ನೇಹಿತರೆ, ಇದು ಇಡೀ ಯುವ ಸಮುದಾಯ ಹೆಚ್ಚಿನ ಪ್ರಮಾಣದಲ್ಲಿ ಅಲೆ ಅಲೆಯಾಗಿ ರೂಪುಗೊಂಡು ಬಹಳ ದೊಡ್ಡ ಪ್ರಮಾಣದಲ್ಲಿ ಆದಾಗ ಅವೆಲ್ಲವೂ ಈಡೇರ್ಸಕ್ ಸಾಧ್ಯ ಆಗ್ತದ. ಆದ್ರೆ ನಾವು ಇದರ ಆಳವಾಗಿ ಅರ್ಥ ಮಾಡ್ಕೋಬೇಕು. ಮತ್ತೆ ಮತ್ತೆ ನಾವು ಹೇಳುದು, ಒಂದಾಗ್ಬೇಕು, ಒಗ್ಗಟ್ಟಾಗ್ಬೇಕು. ಯಾಕೆ ಒಗ್ಗಟ್ಟಾಗ್ಬೇಕಂದ್ರೆ ಇವತ್ತು ನಮ್ಮ ಮಿಡಿಲ್ ಕ್ಲಾಸ್ ಇರ್ತಕ್ಕಂಥ ಯುವಕರಲ್ಲಿ ಒಂದು ತಪ್ಪು ಕಲ್ಪನೆ ಅದ. ಸ್ನೇಹಿತರೆ, ನಿಮಗೆಲ್ರಿಗೂ ಗೊತ್ತದ, ಇವತ್ತ ಯುವ ಜನರು ಯಾವ ಸ್ಲೋಗನ್ ತಗೋಬೇಕಂದ್ರೆ ಜಾಬ್ ಆರ್ ಜೈಲ್. ಉದ್ಯೋಗ ಕೊಡ್ರಿ ಇಲ್ಲ ಜೈಲಿಗೆ ಹಾಕ್ರಿ, ಉದ್ಯೋಗ ಕೊಡ್ರಿ ಇಲ್ಲ ಜೈಲಿಗೆ ಹಾಕ್ರಿ. ಯಾಕೆ ಜೈಲಿಗೆ ಹಾಕ್ರಿ ಅಂತ ಕೇಳ್ತೀವಿ ಅಂದ್ರೆ, ಮೂರು ಸಾವಿರ ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿರ್ತಕ್ಕಂಥ, ಚುನಾವಣೆ ಮಾಡಿದಂತ ಪ್ರಜ್ವಲ್ ರೇವಣ್ಣ ಒಂದ್ ದಿವಸಕ್ಕೆ ಆರ್ನೂರ ಇಪ್ಪತ್ತೈದು ರೂಪಾಯಿ ವೇತನ ಅದ.
ಇದೇ ಆರು ತಿಂಗಳ ಕೆಳಗಡೆ ರಷ್ಯಾ ಉಕ್ರೇನ್ ಯುದ್ಧ ನಡೆದಾಗ ಗುಜರಾತಿನ ಯುವಕರು, ಏನ್ ಗುಜರಾತ್ ಮಾಡಲ್ ಅಂತ ಹೇಳ್ತಾರಲ್ಲ, ಗುಜರಾತಿನ ಯುವಕರು ತಮ್ಮ ತಾಯಿ ತಂದೆನ ಸಾಕಕ್ಕಾಗದೇನೆ ಬದುಕು ಅತಂತ್ರ ಆದಾಗ ರಷ್ಯಾ ಉಕ್ರೇನ್ ಯುದ್ಧ ಕಾಲ್ಪಾರ್ ಮಾಡಿದ್ರು. ನಮ್ಮ ದೇಶ ಬಿಟ್ಟು ಉಕ್ರೇನ್ ಯುದ್ಧ ಭಾಗಿಯಾದ್ರು, ಕೊನೆಗೆ ಸತ್ರು. ಅವ್ರ ಡೆಡ್ ಬಾಡಿ ನಮ್ಮ ರಾಜ್ಯಕ್ಕೆ ಬಂತು. ಇದು ಏನ್ ತೋರಿಸ್ಕೊಡ್ತಾರೆ ಸ್ನೇಹಿತರೆ? ದುಡಿಯುವ ಶಕ್ತಿ ಸಾಮರ್ಥ್ಯ ಇರುವ ಯುವಕರು ಎಲ್ಲಾದ್ರೇನು ಒಂದು ಉದ್ಯೋಗ ಬೇಕು ಅಂತ ಕೇಳ್ತಾರ. ಬದುಕು ಏನ್ ಮಾಡುದು, ನನ್ನ ತಾಯಿ ತಂದೆಗೆ ಒಂದಾದ್ರು ರೂಪಾಯಿ ಕೊಡಬೇಕು ಅಂತೇಳಿ ತಮ್ಮ ಪ್ರಾಣದ ಹಂಗ ತೊಡದಲ್ಲಿ ಯುದ್ಧಕ್ಕೆ ತೊಡಗಿದ್ರು. ಸ್ನೇಹಿತರೆ, ಒಟ್ಟಾರೆ ನಮ್ಮ ಉದ್ಯೋಗಾಕಾಂಕ್ಷ ಹೋರಾಟ ಸಮಿತಿ ಇದು ಆರಂಭದ ಹೋರಾಟ. ನಾವು ಮನಸ್ಸು ಮಾಡಿದ್ರ ಬಿಜಾಪುರ ಐದು ಸಾವಿರ ಯುವಕರನ್ನು ಸೇರ್ಸೇವಿ, ಹತ್ತು ಸಾವಿರ ಯುವಕರು ಸೇರಿಸಿ ದರ್ಬಾರ್ ಗ್ರೌಂಡ್ದಾಗ ದೊಡ್ಡ ಕಾರ್ಯಕ್ರಮವನ್ನು ಮಾಡೇವಿ. ಇದು ಸಂಖ್ಯೆ ಮುಖ್ಯ ಅಲ್ಲ, ಸರ್ಕಾರ ತರ್ತಕ್ಕಂತ ಎಂಟಿ ಪಾಲಿಸಿ, ಜನ ವಿರೋಧಿ ನೀತಿ, ಇದನ್ನು ದಮನ ಆಗ್ಬೇಕಂದ್ರ ನಾವೆಲ್ಲ ಒಂದಾಗ್ಬೇಕು, ಒಗ್ಗಟ್ಟಾಗ್ಬೇಕು. ಈ ದೇಶದ ಕ್ರಾಂತಿಕಾರಿಗಳು ಶಹೀದ್ ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏನು ಕನಸುಗಳನ್ನು ಕಂಡಿದ್ರು, ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಉದ್ಯೋಗ. ಸ್ನೇಹಿತರೆ, ನಮ್ಮ
ಓ ಸಿದ್ಲಿಂಗ ಅವ್ರೆ, ಸ್ವಲ್ಪ ಬಂದು ಬರ್ರಿ, ಕತ್ಲು ಬರ್ದು ಸ್ವಲ್ಪ ಬೆಳಕು ಬರ್ರಿ, ಸ್ವಲ್ಪ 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 ಬೆಳಕು ಬರ್ರಿ, ಸ್ವಲ್ಪ ಸ್ವಲ್ಪ ಬೆಳಕು, ಸ್ವಲ್ಪ ಬೆಳಕು.
ಸ್ನೇಹಿತರೆ, ಇವತ್ತು ನಾವು ಸಿದ್ದೇಶ್ವರ ದೇವಸ್ಥಾನದಿಂದ ಅತ್ಯಂತ ಶಾಂತ ರೀತಿಯಿಂದ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಭ್ರಷ್ಟಾಚಾರ ತಡೆಗಟ್ಟಬೇಕು, ಪಾರದರ್ಶಕತೆ ತಗೊಂಡ್ಬರ್ಬೇಕು, ಟ್ರಾನ್ಸ್ಪರೆಂಟ್ ಎಕ್ಸಾಮ್ ನಡೆಸಬೇಕು, ವಯೋಮಿತಿಯನ್ನು ಸಡಿಲಿಕೆಗೊಳಿಸಬೇಕು, ಕೆಪಿಎಸ್ಸಿ ಸುಧಾರಣೆ ಆಗ್ಬೇಕು ಅಂತ ಹೇಳಿ ಒಂದು ಓಟಾ ಕಮಿಟಿ ಶಿಫಾರಸ್ಸಿತ್ತು, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಪ್ರತಿ ವರ್ಷನೂ ಕೆ ಎಸ್ ಕಾಲ್ಫಾರ್ಮ್ ಆಗಬೇಕು ಅಂತ ಹೇಳಿ ಏನು ಹಲವಾರು ಬೇಡಿಕೆ ಇಟ್ಕೊಂಡು ಅತ್ಯಂತ ಶಾಂತ ರೀತಿಯಿಂದ ಎಲ್ಲಾ ರೀತಿಯಿಂದನೂ ಇವತ್ತಿನ ಪ್ರತಿಭಟನೆ ನಡಿಬಾರ್ದು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಯುವಕರು ನಾವು ಈ ಅನ್ಯಾಯ ವಿರುದ್ಧ ಸಿಂಹನಾಗಿ ಗುರುತೇವೆ ಅಂತೇಳಿ ಸಾಬೀತುಪಡಿಸಿ ಆಗಮಿಸಿದಂತ ಎಲ್ಲ ಯುವಕರಿಗೆ ಕ್ರಾಂತಿಕಾರಿ ಶುಭಾಶಯಗಳನ್ನು ಹೇಳಿ, ಇವತ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ಕೂಡ ನಮ್ಮ ನಿಮ್ಮ ಹಾಗೇನೆ ಬಡತನ, ಹಾಸ್ಟೆಲ್, ಕಾಲೇಜ್ ಎಲ್ಲವನ್ನು ಅನುಭವಿಸಿ ಒಂದು ಶೋಷಿತ ಸಮುದಾಯದ ಪ್ರತಿನಿಧಿ ಇದಾರ. ಅವರಿಗೆ ನಮ್ಮ ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇಲ್ಲೇ ಒಂದು ಮನವಿ ಪತ್ರ ಕೊಡ್ತೇವೆ. ಮನವಿ ಪತ್ರ ಸ್ವೀಕಾರ ಆದ್ಮೇಲೆ ಮಾನ್ಯ ಸಾಹೇಬರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಸರ್, ಈಗ ಸಿದ್ರಿ ಅವ್ರ ಕಡೆ ನೋಡ್ರಿ.
ಸರ್, ಸಿದ್ಲಿಂಗವ್ರ ಈ ಕಡೆ ನೋಡ್ರಿ ಒಂದು ನಿಮಿಷ.
ಬರ್ರಿ ಬರ್ರಿ ಬರ್ರಿ
ಸರ್ ಸರ್ ಮಾತಾಡಕತ್ತೀರ?
ಓ ಬಗೆಡವ್ರೆ,
ಬರ್ರಿ, ಮುಂದೆ ಬರ್ರಿ ಮೇಡಮ್, ಮುಂದೆ ಬರ್ರಿ.
ಹೇಳ್ಯಾರಲ್ಲ ಅದ ಇಡೋದಕ್ಕೆ ಸರ್. ಓಕೆ,
ಮುಖ್ಯಮಂತ್ರಿಗಳು, ಭಾರತ ಸರ್ಕಾರ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದು. ಶ್ರೀ ಸಿದ್ಧಲಿಂಗ ಬಾಗೇವಾಡಿ ಆ, ಹೋರಾಟ ಸಮಿತಿಯ ಅವರೊಂದಿಗೆ ಅವರೊಂದಿಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳು ಮನವಿ ಪತ್ರವನ್ನು ಕೊಟ್ಟಿದ್ರಿ. ಆ ಮನವಿ ಪತ್ರವನ್ನು
ಬರ್ರಿ ಬರ್ರಿ.
ಒಂದು ಇದು ರಾಜ್ಯದ ಒಂದು ಮನವಿ ಬೇರೆ ಇದೆ, ಕೇಂದ್ರ ಸರ್ಕಾರ ಒಂದು ಒಂದ್ಸಲ ಓದಿ ಬಿಡ್ತೀನಿ ಸರ್. ಓದಿ ಓದಿ.
ಓದ್ ಹೋದ್ರು ಫ್ರೆಂಡ್ಸ್, ಒಂದು ಪಾಯಿಂಟ್ ಕ್ಲಿಯರ್ ಅಲ್ಲಿ ಎರಡು ಮನವಿ ಪತ್ರ ಅದಾವು.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಒಂದು ರಾಜ್ಯದಲ್ಲಿ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡ್ಬೇಕಂತೇಳಿ ಮುಖ್ಯಮಂತ್ರಿ ಅವರಿಗೆ. ಇನ್ನು ಕೇಂದ್ರ ಸರ್ಕಾರದಲ್ಲೂ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಅದಾವು, ಅವು ಭರ್ತಿ ಮಾಡ್ಬೇಕಂತ ಪ್ರಧಾನಮಂತ್ರಿ ಅವರಿಗೆ. ಎರಡು ಮನವಿ ಪತ್ರ ಬೇರೆ ಬೇರೆ ಅದಾವ.
ಓಕೆ ಫ್ರೆಂಡ್ಸ್, ಓದ್ತೀನಿ ಕೇಳ್ರಿ.
ಬೇಡಿಕೆಗಳು ಓದ್ಬಿಡ್ರಿ.
ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ವಿಜಯಪುರ ಜಿಲ್ಲಾ ಸಮಿತಿ ಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರ. ಮಾನ್ಯರೇ, ವಿಷಯ ಒಂದು, ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಲು ಆಗ್ರಹಿಸಿ. ಎಲ್ಲ ಬೇಡಿಕೆಗಳೇನೆಂದರೆ, ನೇಮಕಾತಿ ಪ್ರಕ್ರಿಯೆಯನ್ನು ಚುರುಕುಗೊಳಿಸಿ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಸರ್ಕಾರಿ ಕ್ಷೇತ್ರಗಳಲ್ಲಿ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡಿ, ಕನಿಷ್ಠ ವಯೋಮಿತಿಯನ್ನು ಐದು ವರ್ಷಗಳವರೆಗೆ ಸಡಿಲಿಕೆ ಮಾಡಿ, ಎರಡನೇ ಬೇಡಿಕೆ. ಮೂರನೇದು, ರಾಜ್ಯ ಸರ್ಕಾರದಿಂದ ತಡೆ ಹಿಡಿದ ಎಲ್ಲಾ ನೇಮಕಾತಿ ಪ್ರಕ್ರಿಯೆಗಳನ್ನು ಈ ಕೂಡಲೇ ಪುನರಾರಂಭಿಸಿ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿಗೊಳಿಸಿ. ಮಕ್ಕಳಲ್ಲಿರುವ ಸೂಕ್ತ ಸೂಕ್ತ ಪ್ರತಿಭೆಯನ್ನು ಅರಳಿಸಲು ಶಾಲಾ ಎಲ್ಲಾ ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರು, ರಂಗಕರ್ಮ ರಂಗ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರು ನೇಮಕ ಮಾಡಿ. ಮತ್ತು ಲಾ- ಕೊನೆಯದಾಗಿ ಕೆಪಿಎಸ್ಸಿ ನಡೆಯುವ ಭ್ರಷ್ಟಾಚಾರ ಹಾಗೂ ಅಕ್ರಮಗಳನ್ನು ತಡೆಗಟ್ಟಿ. ಈ ಬೇಡಿಕೆಗಳನ್ನು ನಾವು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಡಿ ಸಿ ಆಫೀಸ್ ಮುಖಾಂತರ ನಾವು ಇವತ್ತು ಕಳಿಸಿಕೊಡ್ತಾ ಇದ್ದೇವೆ. ಧನ್ಯವಾದ.
ನಾನು ಬರ್ಬೇಕಂತ ಹೇಳಿ ತಹಸೀಲ್ದಾರ್ ತಗೋಬೇಕು. ಇನ್ನೊಂದು ಬಂದ್ರೆ ತಹಸೀಲ್ದಾರ್.
ಇಲ್ಲ ಇಲ್ಲ, ಅವರು ಡಿ ಸಿ ಅವರೇ.
ನೋಡ್ರಪ್ಪ. ಓ ಬಗೆಡವ್ರ, ಬರ್ರಿ, ಬೈಟ್ ಕೊಡ್ರಿ.